ಅಯ್ಯೋ ಹೊಗ್ಯಾಕ ಸಾಕಾಗೋಯ್ತದಾಗ. ಈ ಬಿಸಿಲಲ್ಲಿ ಯಾವಾಗ ತಡ್ನಿ ಕಾಳು ಕೀಳ್ತಾಳೆ ಯಪ್ಪ. ಕಿತ್ತು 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 ಕೈಯೆಲ್ಲ ಉರಿ ಬಂದ್ಬಿಟ್ಟು ಹಂಗೆ. ಅದಕ್ಕೆ ಸುಸ್ತಾಗಿ ನೋಡೋದಕ್ಕೆ ಎಲ್ಲ ಒಂದೊಂದು ಮರ ಹೊರಿಕೊಂಡು ಕೂತಿದ್ದೀವಿ ಅತ್ತಾಗಿ. ಯಾವಾಗ ಮಾಡ್ತಾಳೆ ಹೊಗೆ ಅತ್ತಾಗಿ. ನಮ್ಮಪ್ಪನೂ ಅಂತಾನೆ, ನನ್ನಂತ ಬ್ಯೂಟಿಫುಲ್ ಫಿಗರ್ ತಗೊಬಂದು ಈ ಹಳ್ಳಿ ಕೊಟ್ಬಿಟ್ಟ. ಅದೇ ಯಾವ್ದಾರ ಒಳ್ಳೆ ಮಂತನಕ್ಕೆ ಜುಮ್ ಅಂತ ಏನೋ ಮನೆ ಕೊಟ್ಟಿದ್ದಿದ್ರೆ ನಾನು ಒಳ್ಳೆ ಸೀರೆ ಬಟ್ಟೆ ಹಾಕೊಂಡು ಆಹಾ ಮೈಗೆ ಬಿಸಿಲು ತಾಕ್ತಾ ಇರಂಗೆ ಜುಮ್ ಅಂತ ಓಡಾಡ್ಕೊಂಡಿರ್ಬೋದಾಗಿತ್ತು. ಅಯ್ಯೋ ಎಂತೆಂಥವ್ರೆಲ್ಲ ಕೇಳಿದ್ರು ಬಿಟ್ಟು ನಮ್ಮಪ್ಪ ಈ ಕೊಂಪೆಗೆ ತಗೊಬಂದು ಕೊಟ್ಟ. ಹ್ಞೂ ನೀನೇ ಯಾವ್ದಾರ ನೋಡ್ಕೊಂಡು ಹಾಕಿ ಬಾ ಅಂತರ್ನ, ಒಳ್ಳೆ ಮಂತಂದವ್ರನ್ನ ಜಿಮ್ ಅಂತ ಬಿಸಿಲು ಮೈಗೆ ತಾಕಿಸ್ದಂಗೆ ಇಟ್ಕೊಳ ಅಂತಾರ್ನ. ನಿಮ್ಮ ಅಪ್ಪ ಕೊಟ್ಟಿದ್ದಕ್ಕೆ ಯಾಕಾದೆ ಮತ್ತೆ?
ಹ್ಞೂ ಕಣೆ ರುಕ್ಕು, ಅತ್ಲಾಗ ನೀನು ಅಲ್ಲೇ ಹಂಗೆ ಆಗತ್ತಲ್ವ, ಯಾರನ್ನೆಲ್ಲ ಲವ್ ಪವು ಅಂತ ಮಾಡ್ತಾರಲ್ಲ ಈಗಿನ ಕಾಲದಲ್ಲಿ ಇಂಥವೇ ಜಾಸ್ತಿ ಆಗೋಗ್ಬಿಟ್ಟವಪ್ಪ. ಬರೀ ಅವನ ಟಿ ವಿ ನೋಡಿ ಅವನ್ನ ಲವ್ ಇವನ್ನ ಲವ್. ಇನ್ನು ಇತ್ತೀಚೆಗೆ ಟಿ ವಿ ಕಂಡೆ ಹಿಂಗೆ ಆಡ್ತವೆ. ಏನಾರ ಹುಟ್ಟಾಕಿಂದ ಟಿ ವಿ ಇದ್ದಿದ್ರೆ ಇನ್ನಂಗೆ ಆಡವ ಏನು. ಹ್ಞೂ ಸುಮ್ಕೆ ಹಂಗೆ ಮಾಡ್ಕೊಬಿಡೋದಲ್ವೇ. ಬ್ಯೂಟಿಫುಲ್ ಫಿಗರ್ ಅಂತ ಬೇರೆ ಹೇಳ್ತೀಯಾ.
ಅಯ್ಯೋ ಅಂತ ಅದೃಷ್ಟ ನಮ್ಗೆಲ್ಲದೆ ಬಾ. ಮನೆಯಿಂದ ಆಚೆಗೆ ಹೋಗಂಗಿರ್ಲಿಲ್ಲ. ಏನು ಹೆಣ್ಣಾದೆ ಕೇತಾಗ ಒಂದು ವರ್ಷಕ್ಕೆ ಕೊಟ್ಟು ಮದುವೆ ಮಾಡೇ ಬಿಟ್ರು. ಅಯ್ಯೋ ಏನು ಮಾಡೋಣ, ನನ್ಕಿಂತ ದೊಡ್ಡವರಾದ್ರೂ ಪರಾಕಿಲ್ಲ, ನಮ್ಗೆ ಈ ಸಂಬಂಧ ಸಿಕ್ಕಿರೋದೇ ಹೆಚ್ಚು ಅಂತ ಅಂದ್ಬಿಟ್ಟು ಮದುವೆ ಮಾಡೇ ಬಿಟ್ರು. ಆಗ ಏನು ಮಾತಾಡಿ, ಏನಾರ ಬುದ್ಧಿ ಗಿದ್ದಿ ಸರಿಯಾಗಿ ಚೆನ್ನಾಗಿ ಬಲ್ತ್ ಬೆಳ್ತಿರೋರಾದ್ರೆ ಮಾತಾಡ್ತಾರೆ. ನಮ್ಮಂತ ಎಳಸ್ ಮುಂಡವಾಗಿ ಏನು ಮಾತಾಡ್ಕೋಬೇಕು? ಅಯ್ಯೋ ಇದೇ ನಮಗೆ ಆಕಾಶ ಸಿಕ್ತಂಗಾಗದೆ ಅನ್ಕೊಂಡು ಅದು ಆದ್ಮೇಲೆ ಅಲ್ವ ಈಗ ಅನ್ಭವಿಸುವ ಗೊತ್ತಾಯ್ತಾ ಇರೋದು.
ಏ ಆದ್ರೂ ಹಿಂಗೆ ಕೂಲಿಗೆ ಬರೋದು ಮುಯ್ಯಾಳ್ ಬರೋದ್ರಾಗೆ ಒಂಥರ ಖುಷಿ ಅದೇ. ಏನೋ ಮೈ ಬಗ್ಸ್ ದುಡಿಬೇಕು ಅನ್ನೋದನ್ನ ಬಿಟ್ರೆ ಮಧ್ಯಾಹ್ನ ಬಿಸಿ ಬಿಸಿ ಊಟ ತಂದಿರ್ತಾರೆ ಅವರಯ್ಯ, ತಿಂದ್ಬಿಟ್ಟು ಅತ್ಲಾಗೆ ನೋಡು ಒಂದು ಗಳಿಗೆ ಹಿಂಗೆ ಕುತ್ಕೊಂಡು ಸುಧಾರ್ಸ್ಕೊಂಡು ಮಾತಾಡ್ಕೊಂಡು ಆಮೇಲೆ ಮತ್ತೆ ಕೆಲಸ ಮಾಡ್ಬೋದು. ಈ ಮನೇಲಿದ್ರೆ ಯಾರು ಸಿಕ್ಕಕ್ಕೆ ಇಲ್ಲ, ಅವ್ರದ್ದೇ ಅವ್ರಿಗೆ ಆಗೋಗಿರ್ತದೆ. ಕೊಟ್ಟಿಗೆ ಕಸ ಎತ್ತದಂತೆ, ಹಾಲು ಕರಿಯೋದಂತೆ, ಇನ್ನೊಂದು ಮತ್ತೊಂದು ಸೌದೆ ಜೋಡಿಸ್ಕೊಳ್ಳೋದು, ಅದು ಇದು ಅನ್ಕೊಂಡು ಒಬ್ರಿಗೊಬ್ರು ಸಿಗಕ್ಕೆ ಇಲ್ಲ. ಹೆಂಗೋ ಇಲ್ಲಿ ಬಂದರೆ ಕೂತ್ಕೊಂಡು ನಾಲ್ಕು ಸಂದಾಗಿ ಮಾತಾಡ್ಕೊಂಡು ಹೋಗ್ಬೋದು. ನಮಗೂ ಒಂಥರ ಬೇಜಾರ ಕಳ್ದಂಗೆ ಆಯ್ತದೆ. ನನಗೇನೋ ಇದೆ ಚಂದವ, ಹೊಸಿ ಕಷ್ಟ ಆದ್ರೆ ಏನು ಮಾಡೋಕ್ಕಾಗಿಲ್ಲ. ಈಗಿನ ನಮ್ದೇನು ಒಬ್ರದೇ, ಏ ಇಡೀ ಊರಲ್ಲಿ ಎಲ್ಲಾರ್ದು ಇದೆ ಗೋಳೆ ಬಾ. ಹ್ಞೂ ಮಾತ್ರ ಅದು ದಿಟ್ವಯ್ಯ. ನನಗೂ ಇದೊಂದೇ ಭಾರಿ ಇಷ್ಟ ಆಗೋದು. ಊಟ ಎಲ್ಲ ಮುಗಿದ್ಮೇಲೆ ಒಂದು ಗಳಿ ಕುತ್ಕೊಂಡು ಮಾತಾಡ್ಕೊಂಡು ಈ ತೋಟ ಎಲ್ಲನೂ ಸುತ್ತಾಡ್ಕೊಂಡು ಎಳ್ನೀರು ಬುಡ ಬಿದ್ದಿದ್ರೆ ಎಳ್ನೀರು ಬುಡ ತಕೊಂಡು ಸಾಗೆ ತಕೊಂಡು ಮನೆಗೆ ಸಾಯಂಕಾಲಕ್ಕೆ ಹೋಗ್ಬೋದಲ್ಲ. ಒಂಥರ ಜೊತೆಗೆ ಹೋಗುವಾಗ ಸಂದ ಕಣಕ ಮಾತಾಡ್ಕೊಂಡು ಹೋಯ್ತೀವಿ. ಯಾವ ಅಕ್ಕ ತಂಗಿರಿದ್ರೇನು ಮಾತಾಡಕ್ಕೆ ಸಿಗ್ತಾರೆ, ಅವ್ರ ಊರಾಗ ಅವ್ರು ಇರ್ತಾರೆ. ಹೆಂಗ ಊರಾಗಿರೋರು ಆಗೋತ್ತಿಗೆ ಮಾತಾಡ್ಕೊಂಡು ಜೊತೆಗೆ ಹೋಗ್ತೀವಿ.
ಓ ಅಲ್ಲಿ ನೋಡ್ರಿ ಅಲ್ಲಿ ಬಸಣ್ಣಮ್ಮ ಬತ್ತಾವಳೆ. ಅವಳು ಸಾಳಾಗ ಒಂದು ಗಳಿಗೆ ಹಿಂಗೆ ತಿಂದು ಸುಮ್ಮನೆ ಕುತ್ಕೊಳ್ಳೋಣ ಅನ್ನೋತಿಗೆಲೆಯ ಬಂದೇ ಬಿಡ್ತಾಳಲ್ಲ. ಏನಪ್ಪ ಕಾಲ್ಗೆ ಅಂದ್ರೆ ಚಕ್ರ ಗಿಕ್ರ ಕಟ್ಕೊಂಡವಳು ಏನೋ ಕಾಣೆ ಕಣಪ್ಪ. ಬೆಳಿಗ್ಗೆ ಇನ್ನು ಊರ್ ಕಡೆ ಅಲ್ಲೆಲ್ಲ ಸುತ್ತ ಓಡಾಡ್ತಾ ಇದ್ಲು. ನಾವು ಬರೋವಾಗ ಅದು ಯಾವಾಗ ಉಂಟಾಳೋ ಮನೇಲಿ, ಅದು ಯಾವಾಗ ತಿಂತಾಳೋ, ಅದು ಯಾವಾಗ ಬರುತ್ತಾಳೋ, ಅದು ಯಾವಾಗ ಜನರ ಜಾಗದಲ್ಲಿ ಬರ್ತಾಳೋ ಒಂದು ತಿಳಿಯಕ್ಕೆಲ್ಲ ಹೋಗತ್ತಾಗಿ.
ಓ ಅವಳ್ಯಾಕೆ ಬರ್ತಾವಳವ, ಸೀತಾಕ್ ನೋಡಿದ್ರು ಬೈತಾಳೆ. ನಾವೇನೋ ಒಂದು ಹತ್ತು ಹದಿನೈದು ನಿಮಿಷ ಹಂಗೆ ಉಳ್ಳಾಡ್ಕೊಂಡ್ ಬರ್ತೀವಿ ಕಣಕ್ಕ, ಹೊಟ್ಟೆ ತುಂಬೈತೆ. ಏನ್ ಸಂಜೆಗೆ ಬೇಕಾದ್ರೆ ಒಂದು ಹತ್ತು ನಿಮಿಷ ಲೇಟಾಗಿ ಹೋಯ್ತೀವಿ ಅಂತ ತಗ ಅಂತ ಹೇಳ್ ಬಂದು ಕೂತಿದೀವಿ. ಇನ್ನು ಏಳು ಬಂದು ಕೂತ್ಕೊಂಡ್ರೆ ಮುಗೀತು, ಊರರ್ದೆಲ್ಲ ಹೇಳ್ಕೊಂಡ್ ಕೂತ್ಕೊತಾಳೆ. ಏ ಸುಮ್ಮನೆ ಎದ್ದೋಗನ್ ಬರ್ರೆ.
ಏ ಸುಮ್ಮನೆ ಅವಳು ಬರ್ತಾವಳ ಅಂತ ನಾವ್ಯಾಕೆ ಎದ್ದೇಳ್ಬೇಕು? ನನಗಂತೂ ಈ ಗುಂಡಿ ಸುಮ್ಮನೆ ಮರ ಬರಿಕೊಂಡು ಕೂತಿದ್ದೀನಿ ಒಂದು ಹತ್ತು ಹದಿನೈದು ನಿಮಿಷ ನಾನು ಅಲ್ಲಾಡಕ್ಕಿಲ್ಲ, ಯಾರು ಬರಲಿ. ಏ ಅಲ್ಲಿ ಹೋಗಿ ಮತ್ತೆ ಬಗ್ಗಿಸ್ಕೊಂಡು ಕೆಲಸ ಮಾಡೋ ಹೊತ್ತಿಗೆ ವಾರ ತುಂಬ ಉಂಡ್ಬಿಟ್ಟು ಬಗ್ಗಿ ಬಗ್ಗಿ ಕಾಲು ಕೀಳ್ತಾ ಇದ್ರೆ ಎಲ್ಲ ಬಾಯಿಗೆ ಬರಕ್ಕಿಲ್ವೇ? ಬಂದ್ರೆ ಬರ್ತಾಳಿರು, ಒಂದ್ ಗಳಿಗೆ ಸುಧಾರಿಸ್ಕೊಂಡು ಹೋಗೋಣಂತ ಏನಾಕಿಲ್ಲ. ಓಹೋ ಇಲ್ಲ ಹೊಡಿ ನೋಡವೋ, ಕೆಲ್ಸಕ್ಕೆ ಬರ್ತೀನಿ ಅಂತ ಬಂದ್ಬಿಟ್ಟು ವಾರ ತುಂಬ ಉಂಡ್ಬಿಟ್ಟವೆ. ಇನ್ನೇನು ಮಾಡಬೇಕು? ನಮ್ಮೂರ್ ಕೆರೆಲಿ ದನಗಳು ಬಿದ್ದು ಒದ್ದಾಡ್ತಾವಲ್ಲ, ಹಂಗೆ ತೋಟದಲ್ಲಿ ಮರ ಸಿಕ್ಕೈತೆ ಎಲ್ರಿಗೂ ಒಂದೊಂದು ಮರ ಬರಿಕೊಂಡ್ ಬಿದ್ದು ಒದ್ದಾಡ್ತಾ ಕೂತವೆ. ಓಹೋ ಇವ್ರದ್ದು ಒಂಥರ ಸುಖ ಕಂಡ್ಬಿಡ್ರು ಹೊತ್ತಾಗಿ. ಈ ಸುಖ ಯಾರು ಕೇಳ್ಕೊ ಬಂದಾರ?
ಓಹೋ ಬಸಣ್ಣಮ್ಮನವ್ರು ಯಾಕೋ ಅಲ್ಲೇ ನಿಂತ್ಕೊಂಡು ಎಲ್ಲಾರು ನೋಡ್ತಾವ್ರೆ. ಅದೇನ್ ಅಣ್ಕ ಮಾತಾಡ್ಕತಾವ್ರೋ ಏನು ಮನ್ಸೊಳಗೆ. ನೋಡಿ ಇಲ್ಲಿಗೆ ಬಂದ್ಮ್ಯಾಕೆ ಅಂತ ಬೆಳ್ಳುಳ್ಳಿ ಹಂಗ್ ಮಾತಾಡ್ತಾಳೆ ಅಂತ ನೋಡಿ ಮತ್ತೆ ಸುಮ್ಕಿರ್.
ಅವಳು ಸಾಳಾಗ ಬಂದೇ ಬಿಟ್ಲ. ಅಯ್ಯೋ ಇನ್ನೊಂದು ಹತ್ತು ನಿಮಿಷ ಬಿಟ್ಕೊ ಬಂದಿರ ಆಗೈತಿಲ್ವೇ? ಅದಕ್ಕೆ ನಾವು ಹೋಗಿ ಹೋಗತ್ತೆಗೆ ಕೀಡ್ ಕಾಲು ಕೀಳಕರವ. ಇನ್ನು ತಕಳಪ್ಪ ಮಳೆ ಹೊಡ್ದಂಗೆ ಹೊಡಿತಾಳೆ, ಎದಳಕ್ಕೂ ಬಿಡಕ್ಕಲ್ಲ, ಸುಮ್ಮನೆ ಮಲಿಕಳಕ್ಕೂ ಬಿಡಕ್ಕಲ್ಲ. ಒಂದು ಗಳಿಗೆ ಹಂಗೆ ಕಣ್ಣು ಮುಚ್ಚಿದ್ರು ಆಗಿತ್ತು ಕಣೆ. ಯಾಕೆ ಹೊಟ್ಟೆ ತುಂಬವ ಬಸ್ಸಾರು ಮುದ್ದೆ ಅನ್ನ ಉಂಡಿದ್ಕು ಅದಕ್ಕುವೆ ಎಂತ ನಿದ್ದೆ ಬತ್ತಾವೆ ಅಂತೀಯ. ಈ ಲೌಡಿ ಒಬ್ಳು ನಿದ್ದೆ ಮಾಡೋಕ್ಕೂ ಬಿಡಕ್ಕಿಲ್ಲ, ಇಲ್ಲಿ ನೆಮ್ಮದಿಯಾಗಿ ಕೂತ್ಕೊಂಡು ಮಾತಾಡಕ್ಕೂ ಬಿಡಕ್ಕಿಲ್ಲ.
ಏ ಬರ್ಬೇಕು ಸುಮ್ಕಿರು, ಅವಳು ಬಂದ್ರೆ ಅಲ್ವಾ ಊರಿನ ವಿಷಯ ಎಲ್ಲ ತಿಳಿಯೋದು. ಅವಳೊಂಥರ ನಮ್ಮ ಊರಿಗೆ ಈ ದೂರದರ್ಶನ ಅಂತ ಚಂದನ್ದಾಗ ನ್ಯೂಸ್ ಬರ್ತೈತೆ ನೋಡು. ಏ ನಾನು ಅವತ್ತೊಂದಿನ ನಮ್ಮ ಅಣ್ಣ ಮನೆಗೆ ಹೋಗಿದ್ದಾಗ ನೋಡಿದ್ದೆ ಟಿವಿಲಿ. ಆ ನ್ಯೂಸ್ ಚಾನಲ್ ಇದ್ದಂಗೆ ಸುದ್ದಿ ರಾಷ್ಟ್ರ ಮಟ್ಟದ್ದು ರಾಜ್ಯ ಮಟ್ಟದ್ದು ಎಲ್ಲ ಸುದ್ದಿ ಹೇಳ್ತಾವ ನೋಡವು. ಹಂಗೆ ಏಳು ಕೇರಿ ಮಟ್ಟದ್ದು ಊರಿನ ಮಟ್ಟದ್ದು ಬೀದಿ ಮಟ್ಟದ್ದು ಎಲ್ಲನೂ ಕಲ್ ವಿಷಯನ ತಿಳ್ಕೊಬಂದು ನಮ್ಗೆ ಹೇಳ್ತಾಳೆ. ಏ ಬಿಟ್ಟಿ ನ್ಯೂಸ್ ಸುಮ್ಕಿರು ಕೇಳ್ಕೊಳ್ಳೋಣ, ಹೊಸಿ ಖುಷಿನಾರ ಪಡೋಣ ಏನು ಅಂತ ಕೇಳ್ಕಂಡು.
ಓ ಏನ್ರಣೆ ಎಲ್ಲರೂ ಉಂಡು ಹಿಂಗೆ ಕುತ್ಕೊಬಿಟ್ಟಿದ್ದೀರಿ ತೋಟದಾಗೆ? ಎಲ್ಲರೂ ಮರ ಹೊರಿಕೊಂಡು ಆರಾಮಾಗಿ ಕುತ್ಕೊಬಿಟ್ಟಿದ್ದೀರಿ. ಓಸಿನ ತಿನ್ನೋದಲ್ವೇ? ಏನ್ ಮನೆಗೆ ಹೋದ್ರೆ ಇರ್ತದ ಇಲ್ವೋ ಅಂತ ಬಳ್ಕ ಬಳ್ಕ ತಿನ್ಬಿಟ್ರೆ ನಾವು ಇದ್ದಿದ್ದು ಇಲ್ಲದ್ದು ಎಲ್ಲನೂ.
ಅಲ್ಲ ಈ ಮುದೋಡಿಯ ಕೊಬ್ಬು ನೋಡ್ದ ಯೋಟದೆ ಏನು ಇವಳು ಗಂಡು ಮನೆಯಿಂದ ತಕೊಬಂದು ಹಾಕಿದ್ಲು ಇಲ್ಲ ಅವ್ರ ಅಪ್ಪನ ಮನೆಯಿಂದ ತಕೊಬಂದು ಹಾಕಿದ್ಲು ಅನ್ನೋಂಗೆ ಹೊಟ್ಟೆ ತುಂಬ ಉಂಡ್ಬಿಟ್ಟಿದ್ದೀರಾ ಇದ್ದಿದ್ದು ಇಲ್ಲಿದ್ದು ಎಲ್ಲನೂ ಅಂತ ಕೇಳ್ತಾಳಲ್ಲ. ಯೋಟಿರ್ಬೇಡ ಇವಳಿಗೆ. ಒಂದೊಂದಪ್ಪ ನೋಡ್ಬಿಟ್ರೆ ಹಂಗೆ ಮ್ಯಾಲಿಂದ ಎಲ್ಲರಿಗೂ ಇಳಿಸ್ಬಿಡ್ಲಾ ಅನ್ನಿಸ್ತದೆ. ಅಯ್ಯೋ ನೋಡೋದು ಏನೋ ಹೇಳ್ತಾರಲ್ಲ ದುಷ್ಟು ಕ ದುಷ್ಟು ಸವಾಸ ದೂರ ಇರು ಅಂತ ಅಂದ್ಬಿಟ್ಟು, ಅದಕ್ಕಾಗಿ ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಯ್ತೀನಿ. ಈ ಲೌಡಿ ಸವಾಸ ನಮ್ಗೆ ಯಾಕೆ ಬೇಕು ಅಂತ ಮೈಯೆಲ್ಲ ಉರಿತದೆ ಒಂದೊಂದಪ್ಪ ಅವಳು ಆಡ ಮಾತು ಕೇಳ್ಬಿಟ್ರೆ ತಂಗಿ. ಇವಳು ಜನಕ್ಕೆಲ್ಲ ಹಿಂಗ ಅನ್ಕಂತಿರ್ತಾಳೆ ಅಂತಲೇ ತಾನೇ ಜೋರು ಹೋಟೆಲ್ ಮಕ್ಕಳಯ್ಯ ಸರಿಯಾಗಿ ಮರ್ಯಾದೆ ಕೊಡ್ದಾನೆ ಸರಿಯಾಗಿ ಊಟ ಹಾಕ್ತಾನೆಯ ಹಿಂಗೆ ಅಲ್ಸೋದು. ಮನ್ ಮನೆ ತಿರ್ಕ ಓಡಾಡ್ತಾಳೆ, ಅದೇನೋ ಹೇಳ್ತಾರಲ್ಲ ಹಂಗೆ ಇನ್ನು ಊಟ ಕಂಡ್ರೆ ಸಾಕು ಅಂತ ಯಾರು ಕರೀತಾರ ಅವ್ರ ಮನೆ ಊಟ ಮಾಡ್ತಾ ಇರ್ತಾಳೆ. ಅವಳದೇ ಬುದ್ಧಿ ಎಲ್ಲರಿಗೂ ಐತೇನೋ ಅನ್ನಂಗೆ ಕೇಳ್ತಾಳೆ. ಅದ ಹಿಂಗೆ ಬಟ್ಟೆ ಮೇಲೆ ಧೂಳು ಕೊಡಿಕತ್ತೀವಲ್ಲ ಹಂಗೆ ಕೊಡಿಕ ಬಿಡ್ಬೇಕಷ್ಟೇ ಅವಳ ಮಾತಾ. ತಲೆಗೆ ತಗೊಳಕ್ ಹೋಗ್ಬಾರ್ದು. ಅಯ್ಯೋ ಸುಮ್ಕಿರ ಸಾವಿತ್ರಕ್ಕ ನೀನು ಅದೇ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕತಿ?
ಮಾತಾಡ್ತಾರ ನೋಡು ಲೌಡಿರು, ಏನ್ ಮಾತಾಡಿದ್ರು ಹೆಂಗ್ ಗುಂಟ್ಕಲ್ ಕೂತಂಗ್ ಕೂತವ್ರು. ಓಹೋ ಪಟ್ಟ ಹೊಡ್ಕೊಂಡ್ ಕೂತವ್ರೇನೋ ಉಂಡ್ಬಿಟ್ಟು ನಾಲ್ಕು ಜನವೇ.
ಅಲ್ಲ ಕಣೆ ಅಕ್ಕ, ನಾವು ಪಟ್ಟನಾರ ಹೊಡ್ಕೊಂಡ್ ಕೂತ್ಕೋತೀವಿ, ಇನ್ನೊಂದಾರ ಮಾಡ್ಕೊಂಡ್ ಕೂತ್ಕೋತೀವಿ, ಇಲ್ಲ ಆಟನಾರ ಆಡ್ಕೊಂಡ್ ಕೂತ್ಕೋತೀವಿ. ನಿನಗೆ ಯಾಕೆ ಅಕ್ಕ ಬಂದ ಏನು ಊಟ ಆಯ್ತರ ಏನು ಅಂತ ಕೇಳು, ಕೇಳ್ಬಿಟ್ಟು ಸುಮ್ಕ ಹೋಗು. ಅದು ಬಿಟ್ಟು ಇಲ್ದವೆಲ್ಲನೂ ಯಾಕೆ ಮಾತಾಡ್ತೀಯ ಅಕ್ಕ? ಸುಮ್ಕೆ ನಮಗೂ ಬೇಜಾರ. ಆಮೇಲೆ ಏನಾರ ಅಂದಾಗ ಹೆಂಗ್ ಮಾತಾಡ್ತಾರೆ ನೋಡಿ ಲೌಡಿರೋ ಅಂತ ಊರು ತುಂಬ ಹಬ್ಬಿಸ್ಕೊಬತ್ತಿ. ಅದು ಯಾಕೆ ಬೇಕು? ಸುಮ್ಕೆ ಏನು ವಿಷಯ ಸುಮ್ಮನೆ ಹೇಳು.
ಇನ್ನೇನು ಕೆಲಸ ಇಲ್ಲ ನನಗೆ, ಬರೀ ಸುದ್ದಿ ತಗೊಂಡು ಬರೋದೇ ಕೆಲಸ. ನಾನಿಲ್ಲ ಹೊಲ್ತಕ್ಕೆ ಬಂದಿದ್ನಲ್ಲ ಅವಳು ತಡ್ಡಿ ಹೊಲ್ತಕ್ಕೆ ನೋಡ್ದವಳು ಇಲ್ಲಿ ತ್ವಾಡ್ತೊಳಗೆ ಕೂತಿದ್ರಲ್ವ, ಇದೇ ಕೆಲಸ ಮಾಡೋದ್ಬಿಟ್ಟು ಇಲ್ಲಿ ತ್ವಾಡ್ತೊಳಗೆ ಕೂತವ್ರಲ್ಲ ಅಂತಹದ್ದು ಏನೈತಿ ತ್ವಾಡ್ತಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಆಟೆಯ. ಏನೇನು ಸುದ್ದಿ ತಗೊಂಡ್ ಬರೋದೇ ನನಗೆ ಕೆಲಸವಾ? ನನಗೇನು ಮಾಡಕ್ಕೆ ಬೇರೆ ಕೆಲಸ ಇಲ್ಲ ಅನ್ಕೊಂಡಿದ್ದೀರಿ? ಸರಿ ಬುಡವ ಬಸಣವ, ಬಾ ಕೂತ್ಕೋ ನಮ್ಮ ಜೊತೆಗೆ ಪಟ್ಟ ಹೊಡ್ಕೊಂಡು ಮಾತಾಡಿವಂತೆ. ಇನ್ನೇನು ನಾವು ನಾಲ್ಕು ಜನ ಮಾತಾಡೋದು, ನೀನು ಒಬ್ಳು ಆಯ್ತೀಯಾ? ಬಾ ಹೋಗಿ ಏನು ಮಾಡ್ತೀಯಾ ಮನೆಗೆ? ನೀನೇನು ಮಾಡೋದು ಆಟ ಐತಿ ಎಲ್ಲ ಮಗ ಸೊಸೆ ಮಾಡೋದು, ನೀನೇನಿದ್ರು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅವ್ರ ಮನೆ ಏನಾಯ್ತದ ನೋಡ್ಕೊಂಡು ಇರೋದು ಆಟೆಯ. ಇನ್ನೇನದೇ ಬಾ ಕೂತ್ಕೋ. ಅಲ್ಲ ಈ ಲೌಡಿ ನನಗೇನು ಸಮಾಧಾನ ಮಾಡಿದ್ಲ ಇಲ್ಲ ಹೋಗುದ್ಲ ಏನಪ್ಪ? ಹ್ಞೂ ಹೋಗ್ಲಿ ಬಿಡು, ನನಗೇನು ಯಾರೇನು ಅನ್ಕೊಂಡ್ರೆ ನನಗೇನ ಬೇಕು? ಹಾಂ ಬಂದಿಲ್ಲಿ ಕೂತ್ಕೊತಾರೆ ಪಟ್ಟ ಹೊಡ್ಕೊಂಡು. ನಿಮ್ಗೇನೋ ಕೆಲಸ ಇಲ್ಲ ಅಂದ್ರೆ ನನಗೂ ಕೆಲಸ ಇಲ್ಲ ಅನ್ಕೊಂಡಿದ್ದೀರ? ನಡ್ರಣೆ ಸುಮ್ಮನೆ, ನನಗೆ ಮನ್ ತಕೋಬೇಕಂತೆ, ಹೊಸಿ ಭಂಗ ಇಲ್ಲ. ನಾನೇನೋ ಇಲ್ಲಿ ಕೂತಿದ್ರಲ್ಲ ಬಿಸ್ಲಾಗ ಯಾಕೆ ಹಿಂಗೆ ಬಾಯ್ ಬಿಡ್ಕೊಂಡು ಕೂತವ್ರೆ ಅಂತ ಮಾತಾಡ್ಸಕ್ ಬಂದ್ರೆ ಬಾ ಕೂತ್ಕೋ ಅಂತ ಕರಿತಾಳೆ ನನ್ನೇ. ನನ್ನೇನು ಬೇರೆ ಕೆಲಸ ಇಲ್ಲ ಅಂತ ತಿಳ್ಕೊಂಡಿದ್ದೀಯ?
ಸರಿ ಕುಡಿಯತ್ತಾಗಿ ಬಸಣವ, ಹೋಗೋದು ಏನು ಕೆಲಸ ಅದೇ ಮಾಡ್ಕೋ ಹೋಗು. ಪಾಪ ನಮಗೆಲ್ಲ ಇನ್ನೇನು ಕೆಲಸ, ಏನು ಕೆಲಸ ಇಲ್ಲ ನಮ್ಗೆ. ಗಂಡ ಮಕ್ಳ ಏನವೆ ಏನು ಕೆಲಸ ಇಲ್ಲ. ಬಂದು ಬಂದು ಇಲ್ಲಿ ಕೂತ್ಕೊಂಡು ಆಟ ಆಡ್ಕೊಂಡು ಮಾತಾಡ್ಕೊಂಡು ಹೋಯ್ತೀವಿ. ನೀನ್ ಕೆಲ್ಸ ಇರೋಳಲ್ವೇ? ಹೋಗು, ಅದು ಏನದೇ ಮಾಡ್ಕೊ ಹೋಗು. ಅಯ್ಯೋ ನಮಗೂ ನಿದ್ದೆ ಬರ್ತಾ ಕೂತದೆ ಅಂತ ನಿಂತ ಮಾತಾಡ್ಕೊಂಡು ಯಾಕೆ ನಾವೇ ಸುಮ್ಮನೆ ಇದು ಮಾಡ್ಕೊಳ್ಳೋದು? ಹೋಗವ, ಅದೇನು ಕೆಲಸ ಮಾಡ್ಕೋ ಹೋಗಿ.
ಈ ಲವಡಿ ಒಬ್ಳು ಸರಿಯಾದ ಸಮಯಕ್ಕೆ ಏನಾರ ಹೇಳ್ಬಿಡ್ತಾಳೆ. ನಂಗೆ ಅತ್ತಗೂ ಮಾತಾಡೋಕ್ಕಾಗಿಲ್ಲ, ಇತ್ತಗೂ ಮಾತಾಡೋಕ್ಕಾಗಿಲ್ಲ. ನಾನೀಗ ಮೊದಲೇ ಗೊತ್ತಿರೋ ಸುದ್ದಿಯೇ ತಲುಪಿಸ್ಲಿಲ್ಲ ಅಂದರೆ ನಿದ್ದೆ ಬರೋಕ್ಕಿಲ್ಲ. ತಲುಪಿಸ್ಬಿಟ್ಟು ಹೋಗ್ಬಿಡೋಣ ಅಂದರೆ ಸರಿಯಾದ ಟೈಮ್ಗೆ ಏನಾರ ಒಂದು ಬಾಂಬ್ ಹಾಕ್ದಂಗೆ ಹಾಕ್ಬಿಡ್ತಾಳೆ ಹಂಗೆ. ಅವಳಿಗೆ ಯೋನ ಏಳಕ್ಕೆ ಅಂತ ಬಂದವಳ್ಕರೆ, ಅದು ಏಳ್ದನೆ ಅವಳು ಮುಂದಕ್ಕೆ ಕಾಲಿಡಕ್ಕಿಲ್ಲ. ಅದೇನು ಅಂತ ಕೇಳ್ಕೊಬಿಟ್ಟು ಕಳಿಸಿ ಅತ್ತಾಗೆ, ಇಲ್ಲ ಅಂದ್ರೆ ಅವಳೇನು ಮುಂದಕ್ಕೆ ಹೋಗಲ್ಲಕಂತೆ. ಅದು ನಿಂಗೊಂದು ವಿಷಯ ಗೊತ್ತೈತೆ?
ಏ ಇಲ್ಲ, ನಂಗೆ ಹೆಂಗ್ ಗೊತ್ತಾಯ್ತತೆ? ಒಂದ್ ವಿಷಯ ಎಲ್ಲರಿಗೂ ಗೊತ್ತು, ಒಂದ್ ವಿಷಯ ಅಂತವ ಈಗ ನೀನು ಹೇಳಿದ್ರೆ ಗೊತ್ತಾಯ್ತದೆ, ಇಲ್ಲ ಅಂದ್ರೆ ಹೆಂಗ್ ಗೊತ್ತಾಯ್ತದೆ?
ಈ ಲೌಡಿ ಅವಳಲ್ಲ, ಈ ಲೌಡಿಗೆ ಹಂಗೆ ಹಾಕೊಂಡು ತುಳಿದು ಬಿಡ್ಲ ಇವಳು. ಯಾವಾಗ ನೋಡು ಬರೀ ಹಿಂಗೆ ತಮಾಷೆ ಮಾಡೋದಿಗೆ. ನಾನು ಒಂದು ವಿಷಯ ಅಂತ ಹೇಳಿದ್ದೆ ನಿನಗೆ. ನಾನು ಹೇಳಿದ್ದು ಒಂದು ಸುದ್ದಿ ಹರಡದೆ ಹೊಸ್ದಾಗಿ ಗೊತ್ತೇ ಅಂತ ಕೇಳ್ದೆ ಆಟೆಯ. ಗೊತ್ತಿದ್ರು ಗೊತ್ತದೆ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು.
ಅಲ್ಲ ಕಣ ಬಸಣ್ಣವ, ಮತ್ತೆ ಹೇಳಕ್ ಬಂದಿರ ನೀನು, ಸುದ್ದಿ ಗೊತ್ತಿರ ನಿನ್ಗೆ, ನೀನು ಹೇಳಿದ್ಮೇಲೆ ನಮಗೆ ಗೊತ್ತಾಯ್ತದೆ. ಅದನ್ನ ಬಿಟ್ಟು ಬಿಟ್ಟು ನೀನು ತಿಳ್ಕೊ ಬಂದ್ಬಿಟ್ಟು ನಮಗೆ ಗೊತ್ತೇ ಗೊತ್ತೇ ಅಂದ್ರೆ ಉಂಡ್ಬಿಟ್ಟು ಈಗ ತಾನೇ ಶಿವ ಅಂತ ಇಲ್ಲಿ ಕೂತಿದೀವಿ, ನಮ್ಗೆ ಏನ್ ಗೊತ್ತಿರ್ತದೆ ಹೇಳು.
ಅದು ಏಳು ತೋಪಕ್ಕನ ಮಗಳು ನಿಂಗಿ ಇದ್ಲಲ್ಲ, ಅವಳು ಬಸರಾಗಿದ್ಲಂತೆ. ಆ ಬಸ ತಗ್ಸಕ್ಕೆ ತೋಪಕ ಮಾದೇವಿ ತಕ ಹೋಗಿ ಪುಡಿ ಇಸ್ಕೊಬಂದು ಈಗ ಮನೆ ದಿನ ಪುಡಿ ಕೊಟ್ಟಿದ್ಲಂತೆ. ಆ ಪುಡಿ ಕುಡಿಸಿ ಅವಳು ಹೊಟ್ಟೆ ನೋವು ತಡಿಯೋಕ್ಕಾಗ್ದಾನೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವ ಬಡ್ಕೊಳ್ಳೋದಕ್ಕೆ ಅಕ್ಕಪಕ್ಕದಲ್ಲಿರೋರೆಲ್ಲ ಹೋಗಿ ಅಯ್ಯೋ ಎಲ್ಲ ಕಡೆಗೂ ಸುದ್ದಿ ಗೊತ್ತಾಗದೆ. ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂದ್ರೆ ನನಗೆ ಕೌತುಕ ಹೋವ. ಏ ಇನ್ನೂ ಸುದ್ದಿ ಗೊತ್ತಿಲ್ವ ನಿಮಗೆ?
ಆ ತಿಟ್ಟುವೆ.
ಏ ನನಗೆ ನೆನ್ನೆ ದಿನ ರಂಗಿ ಸಿಕ್ಕಿದ್ಲು, ಅವಳು ಹಂಗಂದ್ಲು ಹೊಲ್ತವ ಹಿಂಗೆ ಬರುವಾಗ. ಈಗ ಅವಳೇನೋ ಆಲಿಗೆಡ್ಡೆ ಕೊಡಕ್ಕೆ ಹೋಗಿದ್ಲಂತೆ. ಆಗ ಇವಳು ಹೊಟ್ಟೆ ಹಿಡ್ಕೊಂಡು ಏನು ಬಡ್ಕೊಳ್ಳೋಣ ಹಾಕೊಂಡು, ಆಗ ಇವಳು ಯಾಕೆ ಅಂತ ಓಡಾಗವಳೆ. ಆಗ ನೋವು ತಡಿಯೋಕ್ಕಾಗ್ದಾನೆ ಅವಳೇ ಬಾಯ್ ಬಿಟ್ಬಿಟ್ಟವಳೆ. ಇಲ್ಲ ಅಂದ್ರೆ ಇವಳಿಗೆ ಗೊತ್ತಾಗೋದು. ಅನ್ ಆಮೇಲೆ ಚೇರ ಇವಳು ತೋಪಕ ಬಂದು ಇವಳನ್ನ ಕಳ್ಸವಳ ಆಚೆಗೆ ನಡಿ ಅಂತವ. ನಾನು ನೋಡಿದೆ ಚೇರ್ಮನಿ ಅಣ್ಣ ಕೊಟ್ಕೆ ತವ ಇವಳು ತೋಪಕನ್ ಕರ್ಕ ಬಂದು ಏನೆಲ್ಲನೂ ಬಳದು ಮಾಡಿ ಎಲ್ಲಾನು ಶುದ್ಧ ಮಾಡಿಸ್ತಿದ್ದ, ಮಂಕ್ರೀಲ್ ಕಸ ಎತ್ತಾಕ್ಸಿ. ಆಟೋತಿಗೆ ಹುಡುಗಿ ಬಂದೇನೋ ಹೇಳ್ತು, ಗಾಬ್ರಿ ಗಾಬ್ರಿಯಾಗಿ ಓಡೋದ್ಲವ. ಅವನು ಬೈದ್ಬಿಟ್ಟು ಸುಮ್ಕೆ ಹೋದ. ನಾನೇನೋ ಇರ್ತದೆ ಬಿಡು, ಗೊತ್ತಾಯ್ತದೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅಂತ ಸುಮ್ಕಾದೆ. ನೋಡ್ದಾ ಕೊನೆಗೂ ಹೆಂಗ್ ಗೊತ್ತಾಯ್ತು. ಅದಕ್ಕೆ ಹೇಳೋದು ತಾನೊಂದು ಬಗೆದರೆ ದೈವ ಒಂದು ಬಗೆಯೋದು ಅಂತ ಸುಮ್ಕೆ ಹೇಳ್ತಾರೆ. ಅದೇನೋ ಹೇಳ್ತಾರಲ್ಲ, ಯಾರಿಗೂ ಕಾಣ್ದಂಗೆ ಮುಚ್ಚಾಕ್ಬೇಕು ಅಂತ ಹೋದ್ಲು. ಅದ್ ನೋಡು ಏನೋ ಮಾಡಕ್ ಹೋಗಿ ಆಮೇಲೆ ಏನೋ ಆಗಿ ಎಲ್ಲರಿಗೂ ಗೊತ್ತಾಗ ಹಂಗೆ ಆಯ್ತು.
ಅವ್ವ ಆದ್ರೂ ತೋಪಕ ಪಾಪ ಏಟ್ ಕಷ್ಟಪಟ್ಟು ಬೆಳೆಸಿದ್ಲು, ಈ ಲೌಡಿ ಮರ್ಯಾದೆ ಕಳೆದ್ಬಿಟ್ಲಲ್ಲ. ಅಯ್ಯೋ ದೇವ್ರೆ, ಏ ನನಗೆ ಅನುಮಾನ ಇತ್ತು, ಏ ಆದ್ರೆ ಈ ನನಗೆ ಧೈರ್ಯ ಮಾಡಿರಕ್ಕಿಲ್ಲ ಬಿಡು ಅನ್ಕೊಂಡಿದ್ದೆ. ಯಾವನಂತೆ ಹುಡ್ಗ?
ಆ ನನ್ನ ಮಗ ಯಾವನು ಅಂತ ಗೊತ್ತಿಲ್ಲ. ಆ ನನ್ನ ಮಗ ಊರಾಕಿಲ್ಲ ಅನ್ನಿಸ್ತದೆ. ಇದ್ದಿದ್ದಿದ್ರೆ ಇವ್ರು ಬಿಡರೆ, ಇನ್ ಚಪ್ ಚಪ್ಲಿ ನೋಡ್ದ ಅವನಿಗೆ ಮಾಡಿರೋರು. ಆ ನನ್ನ ಮಗ ಊರಾಕಿಲ್ಲ, ಎಲ್ಲೋ ಬಿಟ್ಟು ಓಡೋಗಿರಂಗ ಅವನೇ. ಅದಕ್ಕೆ ಇವಳಿಗೆ ಹಿಂಗೆ ಮಾಡೋಳು ತೋಪಕ ಆಟೆಯ ಗೊತ್ತಾಯ್ತದೆ, ಅದುವೇ ನೋಸ್ತಿಂದ ಗೊತ್ತಾಯ್ತದೆ ಬನ್ನಿ.
ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನ ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಹಳ್ಳಿ ಸೊಗಡನ್ನ ಕಾಪಾಡ್ಕೊಳ್ಳೋ ನನ್ನ ಇವತ್ತಿನ ಮೊದಲನೇ ಒಗಟು ಏನಪ್ಪಾ ಅಂತ ಅಂದರೆ, ನೀರುಂಟು ಬಾವಿಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಶಿವನಲ್ಲ, ನಾನು ಯಾರು? ನಿಮಗೆ ಇದಕ್ಕೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.